ನೋಡಿದಿರ ಹೇರ್ ಸ್ಟೈಲು ಸಿ ಯಾವಾಗಲೂ ಅಷ್ಟೇ ಈ ಬಿ ಜೆ ಅವರಿಗೆ ಈಗ ನಮ್ಮ ಡಿ ಕೆ ಶಿವಕುಮಾರ್ ಅವರು ದಾಡಿ ಬಗ್ಗೆ ಮಾತಾಡಿ ನೂರ ಮೂವತ್ತರಿಂದ ಅರವತ್ತೇಳಕ್ಕೆ ಬಂದರು ಬಿ ಜೆ ಅವರು ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ ಇಪ್ಪತ್ತಾರರಿಂದ ಆರಕ್ಕೆ ಬರ್ತಾರೆ ಬಿ ಜೆ ಅವರು ಎಂ ಪಿ ಚುನಾವಣೆಯಲ್ಲಿ ಬರೆದಿಟ್ಕೊಳ್ಳಿ ಇದೆಲ್ಲ ಬಿಡಬೇಕಿದ ಈ ವ್ಯಕ್ತಿಗತವಾಗಿ ವ್ಯಕ್ತಿಗತವದ್ದು ಹಾಸನ ಬಗ್ಗೆ ಎಷ್ಟು ಎಷ್ಟು ರಾಡಿಯಾಗಿದೆ ನಾನು ಮಾತಾಡೋದೇ ಇಲ್ಲ ಪ್ರಶ್ನೆನೇ ತಗೊಳ್ಳಲ್ಲ ನಾನು ಅದಕ್ಕೆಲ್ಲ ಕಾನೂನಿದೆ ಒಬ್ಬ ಬಿ ಜೆ ಪಿ ಅಧ್ಯಕ್ಷ ಒಂದು ಗೌರವದಿಂದ ನಡೆಸ್ಕೊಳ್ತಕ್ಕಂಥದ್ದು ಈಗ ಮಾನ್ಯ ನರೇಂದ್ರ ಮೋದಿಯವರು ಈಗ ನಾನು ಹೇಳಿದ ತಕ್ಷಣ ಈಗ ಟ್ರೋಲ್ ಸ್ಟಾರ್ಟ್ ಮಾಡ್ತೀರಿ ನೀವು ಕೋವಿಡ್ ಟೈಮಲ್ಲಿ ಪಾಪ ಅವರು ಉದ್ದಕ್ಕೆ ದಾಡಿ ಬಿಟ್ಟಿದ್ದರು ನಾನು ಬಿಟ್ಟಿದ್ದೆ ಮರಿ ಏನು ಮಾಡಿದ್ರು ಗೊತ್ತಿಲ್ಲ ನಂಗೆ ಆವಾಗ ಆದರೆ ಅದನ್ನು ಹೋಗಿ ನೀವು ಶಿಕ್ಷಣ ಸಚಿವರು ಇದನ್ನು ಹೋಲಿಸ್ತಕ್ಕಂಥದ್ದು ಕೆ ಯು ಆನ್ಸರ್ ಮೀ ಅಬ್ದುಲ್ ಕಲಾಂ ಅವ್ರ ಬಗ್ಗೆ ಇದೇ ರಾಜ್ಯಾಧ್ಯಕ್ಷ ಏನಾರು ಮಾತಾಡೋಕ್ಕಾಗುತ್ತಾ ಅವರು ಕೂಡ ಬಾಚ್ಕೊಳ್ತಾ ಇದ್ರು ಗೊತ್ತಿಲ್ಲ ನನಗೆ ಈಗ ಒಂದು ನಿಮಿಷ ಒಂದು ನಿಮಿಷ ಈ ತಲೆ ಬಾಚ್ಕೊಳೋ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಲೆ ಬಾಚ್ಕೊಳ್ಳೋದು ಅದು ಭಾಳ ಸಮಸ್ಯೆನ ಈ ಇವತ್ತು ಆಯಿತು ಬಂದು ಮಾಡಕ್ಕೆ ಹೇಳ್ರಿ ನಾನು ಯಾವಾಗ ನಾನು ಟೈಮ್ ಕೊಡ್ತೀನಿ ಅವಾಗ ಅವ್ರ ಕೈಲೇ ಮಾಡಿಸ್ತೀನಿ ನಾನು ಆದರೆ ಕ್ವಾಲಿಫೈ ಹೆಂಗಿದೆ ಅಂತೇಳಿ ನಾನು ಚೆಕ್ ಮಾಡಬೇಕಾ ಮೋಸ್ಟ್ ಮೋಸ್ಟ್ಲಿ ಮೋಸ್ಟ್ಲಿ ಅವ್ರು ಮಾಡಿರೋ ಈ ಫಾರ್ಟಿ ಪರ್ಸೆಂಟ್ ಕಮಿಷನಲ್ಲಿ ನಾನು ಹೇರ್ ಕಟ್ ಮಾಡೋದೇನು ಬೇಡ ನನಗೆ ಬೇರೆಯವ್ರು ಮಾಡ್ತಾರೆ ಅದನ್ನು ಆಮೇಲೆ ನಿಮಗೆ ಇನ್ನೊಂದು ಹೇಳ್ತೀನಿ ಒಂದು ನಿಮಿಷ ಇಲ್ಲ ಇಲ್ಲ ಇದೊಂದು ಮಜಾ ಇದೆ ಮರಿ ತಿಂ ಬೇಗೌಡ್ರಿಗೆ ನಾನು ಹೇಳಿದ್ದೆ ಅದನ್ನ ಹೇಳಬೇಕಾಗಿತ್ತು ನೀವು ನನಗೆ ಈ ಹೇರ್ ಕಟ್ದು ಮಾತಾಡಿದ್ರಿ ಮಕ್ಳು ಏನಂತ ಮೆಸೇಜ್ ಕಳಿಸ್ತಾರೆ ಗೊತ್ತಾ ಶಿಕ್ಷಣ ಸಚಿವರು ನೀವು ಮಾತ್ರ ಒಳ್ಳೆ ಹೇರ್ ಸ್ಟೈಲ್ ಇಟ್ಕೊಂಡಿದ್ರಿ ಯಾಕೆ ಹೇರ್ ಸ್ಟೈಲ್ ಬಿಡೋಲ್ಲ ಅಂತ ನಾನು ಏನು ಮಾಡಬೇಕು ಆ ನಾನು ಚಿಕ್ಕವನಿಂದ ನಂದು ಶಾರ್ಟ್ ಹೇರ್ ಕಟ್ ಯಾವ್ದಾದ್ರು ನೋಡಿಬಿಡಿ ಇಲ್ಲ ಸಿನಿಮಾ ನಾ ಮಾಡ್ತಾ ಇರಲಿಲ್ಲ ಇಲ್ಲ ಇಲ್ಲ ನಾನ್ ಯಾವಾಗ್ಲೂ ಪ್ರೊಡ್ಯೂಸರ್ ನಂದು ಇದೆ ಸ್ಟೈ ಸಿ ದಿಸ್ ಇಸ್ ನಾಟ್ ಅನ್ ಇಶ್ಯೂ ಇಟ್ಸ್ ನಾಟ್ ಅನ್ ಇಶ್ಯೂ ಫಾರ್ ಯು ನಾವು